ಮತ್ತೊಮ್ಮೆ Doctor H S Niranjan Aradhya ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ಶ್ರೀ ಸಿದ್ಧಗಂಗಾ ವಿದ್ಯಾಸಂಸ್ಥೆಯ ಪದವಿ ಕಾಲೇಜಿನ ಪ್ರಾಂಶುಪಾಲನಾಗಿ ಮತ್ತು ಶ್ರೀ ಸಪ್ತಗಿರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲನಾಗಿ ಕೆಲಸ ಮಾಡಿದ್ದೇನೆ. ಆ ಸಮಯದಲ್ಲಿ ಗ್ರಾಮೀಣ ಪ್ರದೇಶದಿಂದ ಬಂದಂಥ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಕಷ್ಟಪಡೋದನ್ನು ನೋಡಿದ್ದೇನೆ. ಅವರಿಗೆ ಬೆಂಬಲ, ಪ್ರೋತ್ಸಾಹ ನೀಡಿದ್ದೇನೆ ಮತ್ತು ಅಂತಿಮವಾಗಿ ಅವರು ಯಶಸ್ಸಾಗಿದ್ದನ್ನು ಸಹ ಕಣ್ಣಾರೆ ಕಂಡಿದ್ದೇನೆ, ಸಂತೋಷಪಟ್ಟಿದ್ದೇನೆ. ಅದನ್ನು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಈ ಕನ್ನಡ ಭಾಷೆ ಮಾತೃಭಾಷೆಯಲ್ಲಿ ಅಧ್ಯಯನ ಮಾಡಿ ಅನಂತರ ಇಂಗ್ಲೀಷ್ ಭಾಷೆಗೆ ಬದಲಾವಣೆ ಆಗೋದಿದೆಯಲ್ಲ, ಅದು ಸ್ವಲ್ಪ ಸಂಕ್ರಮಣದ ಕಾಲ, ಕಷ್ಟದ ಕಾಲ. ಆದರೂ ತುಂಬ ಅಸಾಧ್ಯವಾದ ಏನಲ್ಲ. ನಮ್ಮ ರಾಷ್ಟ್ರದ ಶ್ರೇಷ್ಠ ವಿಜ್ಞಾನಿ Professor C N R Rao Kannada ಮಾಧ್ಯಮದಲ್ಲಿ ಓದಂಥವರು, ಇಸ್ರೋ ಅಧ್ಯಕ್ಷರಾದ ಪ್ರೊಫೆಸರ್ you are Rao Kannada ಮಾಧ್ಯಮದಲ್ಲಿ ಓದಂಥವರು, ಕರ್ನಾಟಕ ವಿಶ್ವವಿದ್ಯಾಲಯದ ಶ್ರೇಷ್ಠ ವಿಜ್ಞಾನಿಗಳು ಮತ್ತು ಮಂಗಳೂರು ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಎಂ ಐ ಸವದತ್ತಿಯವರು ಕನ್ನಡ ಮಾಧ್ಯಮದಲ್ಲಿ ಓದ್ದವರು. ವಿದ್ಯಾರ್ಥಿಗಳು ಬಹಳ ಆಸೆಯಿಂದ ಬಂದು ಸೇರೋದಕ್ಕೆ, ವಿಜ್ಞಾನ ಕಲಿಯೋದಕ್ಕೆ ಸೇರ್ತಾರೆ. ಆದರೆ ಒಂದು ವಾರಕ್ಕೆ ವಾಪಸ್ ಬರ್ತಾರೆ. ಸರ್, ನನ್ನನ್ನು ದಯವಿಟ್ಟು ಬಿಟ್ಬಿಡಿ, ಅರ್ಥ ಆಗ್ತಾ ಇಲ್ಲ ಏನೋ, ಊರಿಗೆ ಹೋಗ್ಬಿಡ್ತೀನಿ, ನಮ್ಮ ತಂದೆ ತಾಯಿನ ನೀವೇ ಕನ್ವಿನ್ಸ್ ಮಾಡಬೇಕು ಅಂತ ಹೇಳ್ತಾರೆ. ಆ ಸಮಯದಲ್ಲಿ ನಾನು ಅವ್ರನ್ನ ಪಕ್ಕದಲ್ಲಿ ಕುಂಡಿಸ್ಕೊಂಡು ಅವರಲ್ಲಿ ಆತ್ಮವಿಶ್ವಾಸವನ್ನು ಮೂಡೋ ರೀತಿ ಪ್ರಯತ್ನ ಪಟ್ಟಿದ್ದೇನೆ. ಅವರಿಗೆ ಬಹಳ ಮುಖ್ಯವಾಗಿ ಹಳ್ಳಿಯಿಂದ ಬಂದಿರ್ತಾರೆ, ಕನ್ನಡ ಭಾಷೆ ಬಿಟ್ಟು ಬೇರೆ ಭಾಷೆ ಬಗ್ಗೆ ಪೂರ್ಣವಾದ ಪ್ರಭುತ್ವ ಇರೋದಿಲ್ಲ. ಹಾಗಾಗಿ ಆ ಕೀಳರಿಮೆಯನ್ನು ಕಿತ್ತೊಗೆದು ಅವರಲ್ಲಿ ಆತ್ಮವಿಶ್ವಾಸವನ್ನು ಬೆಳೆಸಬೇಕು, ಮೊದಲನೇದು. ಎರಡನೇದು, ಪ್ರಯತ್ನ ಪಡಬೇಕು, ನಿರಂತರವಾದ ಗಮನ ಇಡಬೇಕು, ಆಲಿಸಬೇಕು. ಗೊತ್ತಾಗದೇ ಇರತಕ್ಕಂಥ ತಾಂತ್ರಿಕ ಪದಗಳನ್ನು ಗುರ್ತಾಕೊಂಡು ಯಾವುದಾದ್ರೂ ಇಂಗ್ಲೀಷ್ ಕನ್ನಡ ನಿಘಂಟನ್ನು ನೋಡಿ ಅದನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಮತ್ತು ಧೈರ್ಯವಾಗಿ ಶಿಕ್ಷಕರನ್ನು ಕಂಡು ಮತ್ತೊಮ್ಮೆ ಕನ್ನಡದಲ್ಲಿ ಹೇಳಿ ಅಂತ ಮನವಿ ಮಾಡ್ಕೊಳ್ಳತಕ್ಕಂಥದ್ದು. ಈ ಪ್ರಯತ್ನ ಪಟ್ಟರೆ ನಿಜವಾಗ್ಲೂ ಅವರು ನಿಧಾನವಾಗಿ ಫಸ್ಟ್ ಪಿ ಯು ಸಿನಲ್ಲಿ, ಫಸ್ಟ್ ಬಿ ಎಸ್ ಸಿನಲ್ಲಿ ಪಾಸ್ ಆಗ್ತಾರೆ, ಸೆಕೆಂಡ್ ಕ್ಲಾಸ್ ಬರ್ಬೋದು. ಆದರೆ ಸೆಕೆಂಡ್ ಇಯರಲ್ಲಿ, ಸೆಕೆಂಡ್ ಪಿ ಯು ಸಿನಲ್ಲಿ ಡಿಸ್ಟಿಂಕ್ಷನ್ ಪಡೆದು ಇವತ್ತು ಅವರ ಕನಸೇನಿತ್ತು ಅಂತ ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಮೆಡಿಕಲ್ ಕಾಲೇಜ್ ಇರ್ಬೋದು, ಸೇರಿ ಯಶಸ್ವಿ ಜೀವನವನ್ನು ನಡೆಸಿರೋದನ್ನ ನೋಡಿದ್ದೇನೆ. ಹಾಗಾಗಿ ಈ ಭಾಷಾ ಕಂದರ ಏನಿದೆ ಅದು ಸಮಾಜವನ್ನು, ವಿದ್ಯಾರ್ಥಿಗಳನ್ನು ಎರಡು ಗುಂಪು ಮಾಡುತ್ತೆ. ಹುಟ್ಟಿನಿಂದಲೇ ಏನು ಇನ್ನೂ ಡ್ಯಾಡಿ ಮಮ್ಮಿ ಕಲ್ಚರ್ ಬಾಯಿಯಿಂದ ಬರ್ತಕ್ಕಂಥ ಶಬ್ದಗಳಿಂದಲೇ ಇಂಗ್ಲೀಷ್ ಮಾಧ್ಯಮವನ್ನು ರೂಢಿ ಮಾಡಿಕೊಂಡು ಎಲ್ಲವನ್ನ ಚೆನ್ನಾಗಿ ಕಲೀತಕ್ಕಂಥ ವಿದ್ಯಾರ್ಥಿಗಳ ಒಂದು ಗುಂಪಾದರೆ, ಹಳ್ಳಿಯಲ್ಲಿ ಪ್ರಕೃತಿಯ ಮಧ್ಯೆ, ದನಗಳ ಮಧ್ಯೆ ಜೀವನವನ್ನು ನಡೆಸ್ತಾ ಕನ್ನಡ ಭಾಷೆಯಲ್ಲಿ ಅಧ್ಯಯನ ಮಾಡಿ ಕನಸನ್ನು ಕಂಡು ಮೇಲೆ ಬರಬೇಕು ಅಂತ ಇಂಗ್ಲೀಷ್ ಮಾಧ್ಯಮವನ್ನು ಕಲೀಲಿಕ್ಕೆ ಬಂದಾಗ ಅವರಲ್ಲಿರ್ತಕ್ಕಂಥ ವ್ಯತ್ಯಾಸ, ಕಂದರವನ್ನು ನಿಧಾನವಾಗಿ ಹೇಗೆ ಫಿಲಪ್ ಮಾಡಬೇಕು ಅನ್ನೋದಕ್ಕೆ.